ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Rampraveen, Janatha Ayurveda Hassan. ಓಂ ನಮೋ ಧನ್ವಂತರಿ ಮಾಧುರ್ಯಂ ಸರಾಸರಿ ಒಂದಿರ ಪಾದಪದ್ಮಂ ಲೋಕೇಚಾರೋಪಿ ಮೃತ್ಯುನಾಶಂ ದಾತಾರಮಿಶೋ ವಿದೌಷಧೀನಾ ಧನ್ವಂತರಿ ರಮನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದೇ ಪೇಶರಾಯಕಂ ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ಸ್ನಾನದ ಮಹತ್ವ ಅಂತಂದರೆ ಆಯುರ್ವೇದದಲ್ಲಿ ತಿಳಿಸಿರತಕ್ಕಂತಹ ದಿನಚರಿಯ ಅಧ್ಯಾಯದಲ್ಲಿ ಸ್ನಾನ ಯಾವ ರೀತಿ ಮಾಡಬೇಕು, ಯಾವಾಗ ಮಾಡಬೇಕು, ಯಾವಾಗ ಮಾಡಬಾರ್ದು, ಅದರಿಂದ ಏನು ಪ್ರಯೋಜನ, ಲಾಭ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆಯುರ್ವೇದ ಅಂದರೆ ಕೇವಲ ಒಂದು ಔಷಧಿಯನ್ನು ನೀಡ್ತಕ್ಕಂತಹ ಒಂದು ವೈದ್ಯ ಪದ್ಧತಿ ಮಾತ್ರ ಅಲ್ಲ. ಆಯುರ್ವೇದ ಅಂತಂದರೆ ಒಂದು ಜೀವನ ಶೈಲಿ ಆಧಾರಿತ ವೈದ್ಯ ಪದ್ಧತಿ. ನಮ್ಮ ಲೈ ಇದೊಂದು ಲೈಫ್ ಸೈನ್ಸ್. ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಸ್ನಾನದ ಮಹತ್ವವನ್ನು ತಿಳಿಸ್ಕೊಡ್ತೀನಿ. ನಾವು ಸ್ನಾನ ಮಾಡಬೇಕಾದ್ರೆ ಪ್ರತಿದಿನ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಒಂದು ಶ್ಲೋಕವನ್ನು ಹೇಳಿ ಸ್ನಾನ ಮಾಡ್ತೀವಿ. ಇದರ ಅರ್ಥ ಏನು ಅಂತಂದರೆ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪುರಾತನ ಕಾಲದಿಂದಲೂ ಬಂದಿರತಕ್ಕಂಥ ಒಂದು ಪದ್ಧತಿ. ನಾವು ಸ್ನಾನ ಮಾಡಬೇಕಾದ್ರೆ ಈ ಶ್ಲೋಕ ಹೇಳೋದ್ರಿಂದ ಗಂಗೆ, ಯಮುನೆ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ ಈ ಎಲ್ಲ ನದಿಗಳಲ್ಲಿ ಸ್ನಾನ ಮಾಡಿದಂತಹ ಪುಣ್ಯ ಒಂದು ನಮಗೆ ಲಭಿಸುತ್ತದೆ. ಹಾಗಾಗಿ ಇದು ಒಂದು ನಾವು ಮಾಡೋದು ಒಂದು ಪದ್ಧತಿ. ಹಾಗೂ ಈ ಒಂದು ಸ್ನಾನ ಯಾವ ರೀತಿ ಮಾಡಬೇಕು ಅಂತಂದರೆ, ಒಂದು ಆಚಾರ್ಯರು ಹೇಳಿದಂಗೆ ಶುಕವದ್ ಭಾಷಣಂ ಕುರ್ಯಾತ್ ಭಗವದ್ ಧ್ಯಾನಮಾಚರೇತ್ ಅಜವತ್ ಚರ್ವಣಂ ಕುರ್ಯಾತ್ ಗಜವತ್ ಸ್ನಾನಮಾಚರೇತ್ ಅಂತಂದರೆ, ಯಾವ ರೀತಿ ಗಿಣಿ ಮಾತಾಡುತ್ತೋ ಅದೇ ರೀತಿ ನಾವು ಸ್ನ ಒಬ್ಬರ ಜೊತೆ ಭಾಷಣ ಮಾಡಬೇಕಾದ್ರೆ, ಸಂಭಾಷಣೆ ಮಾಡಬೇಕಾದ್ರೆ ಇನ್ನೊಬ್ಬರ ಮನಸ್ಸಿಗೆ ನೋವಾಗದ ರೀತಿ ಮಾತಾಡಬೇಕು. ಭಗವದ್ ಧ್ಯಾನ ಮಾಚರೇತ್ ಅಂದರೆ ಯಾವ ರೀತಿ ಕೊಕ್ಕರೆ ಧ್ಯಾನ ಮಾಡ್ತಾ ಇರುತ್ತೋ ಅದೇ ರೀತಿ ನಾವು ದೇವರ ಧ್ಯಾನ ಮಾಡಬೇಕಾದ್ರೆ, ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೂ ಏಕಾಗ್ರತೆಯಿಂದ ನಾವು ಧ್ಯಾನ ಮಾಡಬೇಕು. ಅಜವತ್ ಚರ್ವಣಂ ಕುರ್ಯಾತ್ ಅಂತಂದರೆ ಯಾವ ರೀತಿ ಒಂದು ಮೇಕೆ, ಆಡು, ಗೋಟ್ ಅದು ಯಾವ ರೀತಿ ಆಹಾರವನ್ನು ತಗೋಬೇಕಾದ್ರೆ ಅಗಿದು ಅಗಿದು ತಿನ್ನುತ್ತೋ ಅದೇ ರೀತಿ ನಾವು ಆಹಾರವನ್ನು ತಗೊಂಡಾಗ ನಮ್ಮ ಆಹಾರವನ್ನು ನಾವು ಚೆನ್ನಾಗಿ ಅಗಿದು ಜಗಿದು ತಿನ್ನಬೇಕು. ಇದು ಸುಲಭವಾಗಿ ನಮಗೆ ಜೀರ್ಣ ಆಗ್ತದೆ. ಹಾಗೂ ಗಜವ ಸ್ನಾನ ಮಾಚರೇತ್, ಯಾವ ರೀತಿ ಆನೆ ಸ್ನಾನ ಮಾಡುತ್ತೋ ಅದೇ ರೀತಿ ಹೊಸಂಡಿನಲ್ಲಿ ನಾವು ಸ್ನಾನ ಮಾಡಬೇಕಾದ್ರೆ ತಲೆಯಿಂದ ಕಾಲ್ವರೆಗೂ ನಾವು ಶುಭ್ರವಾಗೋ ರೀತಿ ನಾವು ಸ್ನಾನ ಮಾಡಬೇಕು. ಈ ಸ್ನಾನ ಮಾಡೋದ್ರಿಂದ ಯಾವ ರೀತಿ ಪ್ರಯೋಜನ, ಲಾಭ ಇದೆ ಅಂತ ಅನ್ನೋದನ್ನು ಆಚಾರ್ಯರು ಸ್ನಾನಂ ದೀಪನಂ ಆಯುಷ್ಯಂ ವೃಷ್ಯಂ ಊರ್ಜ ಬಲಪ್ರದಂ ಕಂಡು ಮಲ ಶ್ರಮ ಸ್ವೇದ ತಂದ್ರ ತೃಟ್ ದಾಹ ಪಾಪ್ಮಜಿತ್ ಅಂತ ಹೇಳಿದ್ದಾರೆ. ಈ ಒಂದು ಶ್ಲೋಕದ ಅರ್ಥ ಏನು ಅಂತಂದರೆ, ಸ್ನಾನ ದೀಪನಂ ನಮಗೆ ಡೈಜೆಸ್ಟಿವ್ ಪವರ್ ಜಾಸ್ತಿ ಮಾಡ್ತದೆ, ಆಯುಷ್ಯ ಆಯುಷ್ಯವನ್ನು ವೃದ್ಧಿಸುತ್ತದೆ, ವೃಷ್ಯ ಅಂತಂದರೆ ನಮ್ಮ ಲೈಂಗಿಕ ಶಕ್ತಿ ಒಂದು ಸೆಕ್ಷುಯಲ್ ಪವರ್ನ ನಾವು ಅದು ಜಾಸ್ತಿ ಮಾಡ್ತದೆ, ಹಾಗೂ ಬಲ ವರ್ಧನೆ ಮಾಡ್ತದೆ, ಹಾಗೂ ನಮಗೆ ದೇಹದಲ್ಲಿ ಮಲ ಮೂತ್ರ ವಿಸರ್ಜನೆ ಸರಾಗವಾಗಿ ಆಗ್ತದೆ, ದೇಹದಲ್ಲಿ ಬೆವರು ನಿವಾರಣೆ ಆಗ್ತದೆ, ಬೆವರಿಂದ ಬರೋ ದುರ್ಗಂಧ ನಿವಾರಣೆ ಆಗ್ತದೆ, ಹಾಗೂ ಪ್ರಮುಖವಾಗಿ ದೇಹದಲ್ಲಿ ಉರಿ ನಿವಾರಣೆ ಆಗ್ತದೆ, ದೇಹದಲ್ಲಿ ಕಡ್ತ ಅವೆಲ್ಲ ನಿವಾರಣೆ ಆಗ್ತದೆ, ನಮಗೆ ಪ್ರಮುಖವಾಗಿ ಆಲಸ್ಯ ಸೋಮಾರಿತನ ನಿವಾರಣೆ ಆಗ್ತದೆ. ಹಾಗಾಗಿ ನಾವು ಸ್ನಾನ ಮಾಡಬೇಕಾದ್ರೆ ಈಗ ಪ್ರಮುಖವಾಗಿ ಆಯುರ್ವೇದದಲ್ಲಿ ಹೇಳಿರೋದು ಶ್ರೇಷ್ಠವಾದ ಸ್ನಾನ ಅಂತಂತಂದರೆ ತಣ್ಣೀರು ಸ್ನಾನ. ಆದರೆ ಈ ಒಂದು ವಾತಾವರಣಕ್ಕೆ ಅನುಸಾರವಾಗಿ ಒಂದು ಉಗುರು ಬೆಚ್ಚ ನೀರು ಸ್ನಾನ ಮಾಡಬಹುದು. ತಣ್ಣೀರು ಸ್ನಾನ ಮಾಡೋದ್ರಿಂದ ಏನಾಗ್ತದೆ ಅಂತಂದರೆ, ಪ್ರಮುಖವಾಗಿ ಕ್ರೇನಿಯಲ್ ನರ್ವಲ್ಲಿ ಹತ್ತನೇ ಕ್ರೇನಿಯಲ್ ವೇಗಸ್ ನರ್ವ್ ಅಂತ ಒಂದು ನರ್ವ್ ಇದೆ. ಅದರದ್ದು ಬ್ರ್ಯಾಂಚ್ ಅಂದರೆ auricular branch of vagus nerve ಅಂತಂದರೆ ಅದನ್ನು ಆಲ್ಡರ್ಸ್ಮನ್ ನರ್ವ್ ಅಂತಾರೆ ಅಥವಾ ಅರ್ನಾಲ್ಡ್ ನರ್ವ್ ಅಂತಲೂ ಕರೀತಾರೆ. ಆ ಒಂದು ನರ ನಮ್ಮ ಕಿವಿಯ ಸುತ್ತಮುತ್ತ ಇರ್ತದೆ. ಇದು ನಾವು ತಣ್ಣೀರನ್ನು ಮುಖಕ್ಕೆ ಹಾಕ್ಕೊಂಡಾಗ, ಕಿವಿ ಹಿಂದೆ ತಲೆ ಸ್ನಾನ ಮಾಡಿದಾಗ ಏನಾಗ್ತದೆ ಅಂದರೆ ಈ ಒಂದು ನರ ಆ್ಯಕ್ಟಿವೇಟ್ ಆಗುತ್ತೆ, ಸ್ಟಿಮ್ಯುಲೇಟ್ ಆಗುತ್ತೆ. ಇದರಿಂದ ದೇಹದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗ್ತದೆ, ರಕ್ತದೊತ್ತಡ ಸಮತೋಲನದಲ್ಲಿರ್ತದೆ ಹಾಗೂ ನಮ್ಮ ಬಿ ಪಿಯನ್ನು ಕಂಟ್ರೋಲ್ ಮಾಡ್ತದೆ. ನಮಗೆ ಏನು ಅಂತಂದರೆ ಡೈಜೆಷನ್ ಪವರ್ನ, ಅಂದರೆ ಆಹಾರ ಜೀರ್ಣ ಪವರ್ನ, ಡೈಜೆಷನ್ ಪವರ್ನ ಜಾಸ್ತಿ ಮಾಡ್ತದೆ, ಹಾರ್ಟ್ ರೇಟ್ಸ್ನ ನಾರ್ಮಲ್ ಆಗಿಡ್ತದೆ, ಬ್ರೈನ್ಗೆ ರಕ್ತ ಸಂಚಾರ ಕರೆಕ್ಟಾಗಿ ಆಗೋಂಗೆ ಮಾಡ್ತದೆ. ಹಾಗಾಗಿ ಸ್ನಾನದಲ್ಲಿ ಇಷ್ಟೊಂದು ಎಲ್ಲ ನಮಗೆ ಒಂದು ಲಾಭ ಪ್ರಯೋಜನಗಳು ಇದೆ. ಹಾಗಾಗಿ ನಾವೊಂದು ಸ್ನಾನ ಈ ಮಾಡಬೇಕಾದ್ರೆ ಯಾವ ಒಂದು ಒಂದು ರೀತಿ ಮಾಡಬೇಕು, ಯಾವಾಗ ಮಾಡಬೇಕು, ಯಾವಾಗ ಮಾಡಬಾರ್ದು ಅಂತಂದರೆ, ಪ್ರಮುಖವಾಗಿ ಬೆಳಗ್ಗೆ ಹೊತ್ತು ಸ್ನಾನ ಮಾಡೋದು ಸರ್ವಶ್ರೇಷ್ಠ. ಮಧ್ಯಾಹ್ನದೊತ್ತು, ಮಧ್ಯರಾತ್ರಿ ಊಟ ಆದಮೇಲೆ, ಸಿಕ್ಕಾಪಟ್ಟೆ ವ್ಯಾಯಾಮ ಮಾಡಿದ್ಮೇಲೆ ತಕ್ಷಣ ಸ್ನಾನ ಮಾಡೋಕ್ಕೆ ಹೋಗಬಾರ್ದು. ಇದರಿಂದ ನಮಗೆ ದೇಶದ ನಮ್ಮ ದೇಹದಲ್ಲಿ ದೋಷ ವೈಪರೀತ್ಯ ಆಗಿ ಹಲವಾರು ಕಾಯಿಲೆಗಳು ಬರೋ ಸಂಭವಗಳು ಹೆಚ್ಚು. ಸ್ನಾನ ಮಾಡಬೇಕಾದ್ರೆ ನಾವು ಉಗುರು ಬೆಚ್ಚಿನ ನೀರನ್ನು ಪ್ರಮುಖವಾಗಿ ಮೊದಲು ನಾವು ಪಾದಕ್ಕೆ ಹಾಕಬೇಕು, ಪಾದ ಪ್ರಕ್ಷಾಳನ ಮಾಡಬೇಕು. ಪಾದಕ್ಕೆ ಹಾಕೊಂಡು ನಂತರ ನಾವು ತಲೆ ಸ್ನಾನ ಮಾಡಬೇಕಾಗ್ತದೆ. ಹಾಗೂ ನಾವು ಅತಿ ಬಿಸಿಯಾದ ನೀರಲ್ಲಿ ಸ್ನಾನ ಮಾಡಬಾರ್ದು. ಈ ತ ಚಳಿಗಾಲದಲ್ಲಿ ಸಿಕ್ಕಾಪಟ್ಟೆ ಬಿಸಿನೀರಲ್ಲಿ ಸ್ನಾನ ಮಾಡ್ತಾರೆ ಒಬ್ಬರು, ಆ ಥರ ಬಿಸಿನೀರಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ದೇಹದಲ್ಲಿರ್ತಕ್ಕಂಥ ಆಯಿಲ್ ಅಂಶ ಅಂತಂದರೆ ಈ ತೈಲ ಅಂಶ ನಿವಾರಣೆ ಆಗಿಬಿಟ್ಟು ಡ್ರೈ ಆಗ್ತದೆ. ಅದರಿಂದ ಚರ್ಮ ಸಂಬಂಧಿ ಕಾಯಿಲೆಗಳು ಹೆಚ್ಚು ಬರ್ತದೆ. ಹಾಗಾಗಿ ಅತಿಯಾಗಿ ನಾವು ಬಿಸಿ ನೀರಲ್ಲಿ ಸ್ನಾನ ಮಾಡೋಕ್ಕೆ ಹೋಗಬಾರ್ದು. ಸ್ನಾನದ ಮನೆಯಲ್ಲಿ ಕನಿಷ್ಠ ಮ್ಯಾಕ್ಸಿಮಮ್ ಅಂತಂದರೆ ಹತ್ತು ನಿಮಿಷದ ಮೇಲೆ ಸ್ನಾನ ಮಾಡಬಾರ್ದು. ಫಸ್ಟು ಆ ಈ ಒಂದು ಎಲ್ಲ ಒಂದು ಕ್ರಮಬದ್ಧವಾಗಿ ನಾವು ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬಹುದು ಅಂತ ಹೇಳಿ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.